ನಿಮಗೆ ಗೊತ್ತಾಯ್ತಲ್ಲ, buy one twenty percent off, buy two thirty percent off, once again buy two get two free. ಒಳ್ಳೆ ಆಫರ್, ಪ್ಲೀಸ್ ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂತಂದರೆ ನನಗೆ ಗೊತ್ತಾಗ್ತಾ ಇದೆ ಇದರದ್ದು ಅಡ್ವಾಂಟೇಜ್ ಎಂತ ಅಂತ ಹೇಳಿ. ಒಂದೊಂದು ಶರ್ಟು ಯು ಎಸ್ ಪೋಲೋದಲ್ಲಿ ಇಷ್ಟು ಚೆನ್ನಾಗಿದೆ ಅಲ್ವಾ? ಹಾಯ್, ಹೆಲೋ, ನಮಸ್ಕಾರ. ಇವತ್ತು ನಾವೆಲ್ಲಿದ್ದೀವಿ ಗೆಸ್ ಮಾಡಿ. Yes, once again Jayalakshmi. Okay, ಎಲ್ಲರ ರಿಕ್ವೆಸ್ಟ್ ಇತ್ತು, ಮೇಲ್ಸು ಹಾಕಿದರು ಫಿಮೇಲ್ಸು ಹಾಕಿದರು. ಯಾಕಂತಂದರೆ ಜಯಲಕ್ಷ್ಮಿಲಿ ಆಫರ್ ಸೇಲ್ ನಡೀತಾ ಇದೆ. ಬಟ್ ನಮ್ಮ ಮನೆಯವ್ರಿಗೂ ಡ್ರೆಸ್ ತೆಗಿಬೇಕು, ನಮ್ಮ ಮಕ್ಕಳಿಗೂ ಡ್ರೆಸ್ ತೆಗಿಬೇಕು, ನಮ್ಮ ಪೇರೆಂಟ್ಸಿಗೂ ಡ್ರೆಸ್ ತೆಗಿಬೇಕು ಅಂತ ಹೇಳಿ. ಸೊ ಇವತ್ತು ನಾನು ಮೆನ್ಸ್ ಫ್ಲೋರನ್ನು ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಬಂದಿದ್ದೀನಿ ಇಲ್ಲಿ. ನಿಮಗೆಲ್ಲ ಗೊತ್ತಿದೆ, ನಾನು ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ. ಸೊ ಜಯಲಕ್ಷ್ಮಿಯಲ್ಲಿ ಟಿಲ್ ಜುಲೈ ತರ್ಟಿಯತ್ ತನಕ ಆಫರ್ ಸೇಲ್ ನಡೀತಾ ಇದೆ ಅಂತ ಹೇಳಿ. ಆಫರ್ ಸೇಲಲ್ಲಿ ಏನೆಲ್ಲ ಪ್ರಾಡಕ್ಟ್ಸ್ ಮೆನ್ಸಿಗೂ ಸಿಗುತ್ತೆ. So mens are very very important to us because ನಮ್ದು ಏನೇ day to day life lead ಆಗಬೇಕು ಅಂತಂದರೂ ಒಂದು ಪುರುಷ ಅಂತ ಹೇಳೋ ಅಂಥವ್ರು ಇರಲೇಬೇಕು ನಮ್ಮ ಜೊತೆ. ಸೊ ಅವರಿಗೂ ನಾವು ನಮ್ಮ ಲೈಫಲ್ಲಿ ಇಂಪಾರ್ಟೆನ್ಸ್ ಕೊಡಲೇಬೇಕು. ಸೊ ಹಾಗೆ ನಿಮ್ಮ ಮನೆಯವ್ರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ತಂದೆಗೆ, ಯಾರಿಗೆ ಒಂದು ಡ್ರೆಸ್ ಬೇಕಿದ್ರು Jayalakshmi is the best place to purchase ಅಂತ ಹೇಳ್ತೀನಿ. ಇವಾಗ ಆಫರ್ ಇರುವಾಗ ತೆಗೆದಿಟ್ರೆ ನಿಮಗೆ ಗೊತ್ತಿರತ್ತೆ ಏನು ಅಂತಂದರೆ, ಗಂಡಸರು ಯಾರು ಅವರಿಗೋಸ್ಕರ ಅಂತ ಅವ್ರು ಯಾವ ಯಾವತ್ತೂ ತಗೊಂಡವರಲ್ಲ. ಮನೆಯವ್ರದ್ದು ಯೋಗಕ್ಷೇಮ ವಿಚಾರಿಸೋದ್ರಲ್ಲೇ ಅವ್ರದ್ದು ಲೈಫ್ ಮುಗ್ದಿರುತ್ತೆ. But we are there to care of them, okay. So ಇದರಿಂದ ನಾನು ಹೇಳ್ತಾ ಇರೋದು, ಇವಾಗ ಏನು ಆಫರ್ಸ್ ನಡೀತಾ ಇದೆ ಜಯಲಕ್ಷ್ಮಿಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಯಾವುದಾದ್ರೂ ಅದ್ರಲ್ಲಿ ಕಲೆಕ್ಷನ್ಸ್ ಇಷ್ಟ ಆದರೆ ಜಸ್ಟ್ ಒಂದು ಸ್ಕ್ರೀನ್ಶಾಟ್ ತಗೊಂಡು ಇಲ್ಲಿಗೆ ಬನ್ನಿ, ಆ ಡ್ರೆಸ್ ನಿಮ್ಗೆ ತಗೋಬೋದು. ಮತ್ತು ನಿಮಗೆ ತೌಸಂಡ್ ರುಪೀಸ್ ಇದೆಲ್ಲ ಹಾಫ್ ರೇಟಿಗೆ ಒಂದೊಂದು ಸತಿ ಹಾಕಿರ್ತಾರೆ ಅವರು. ಸೊ ವೆರೈಟೀಸ್ ಸಿಗುತ್ತೆ, ಕಲರ್ ಸಿಗುತ್ತೆ. ಹೇಗೆ ಲೇಡೀಸಲ್ಲಿ ಇರುತ್ತಲ್ವ same varieties, colours with discount. ಎಲ್ಲೂ ಸಿಗಲ್ಲ, ಸ್ಟಾಕ್ ಕ್ಲಿಯರೆನ್ಸ್ ಮಾತ್ರ ಹಾಕಿರ್ತಾರೆ ಆಲ್ಮೋಸ್ಟ್ ಮಾನ್ಸೂನ್ ಆಫರ್ ಅಂತ ಹೇಳಿ. ಸೊ ಈ ಟೈಮಲ್ಲಿ ಏನಂತಂದರೆ ಎಲ್ಲನೂ ಇರುತ್ತೆ. ಡಿಸ್ಕೌಂಟ್ ರೇಟೆಡ್ ರೇಟಲ್ಲಿ ಡಿಸ್ಕೌಂಟ್ ರೇಟು ಸಿಗುತ್ತೆ, ಕಲರು ಸಿಗುತ್ತೆ, ಯಾವ ಪ್ಯಾಟರ್ನ್ಸ್ ಕೇಳಿದರೂ ಸಿಗುತ್ತೆ. ಸೊ ಬನ್ನಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
The dawn paints gold on the mountain's crown, while rivers whisper truth as they flow down. And their songs entwine With the trees that stand.
So welcome back to Aryahi Family Nest vlog. Okay, ನಾನು ಅವಾಗಲೇ ಹೇಳಿದೆ ಅಲ್ವಾ, ಒಂದ್ಸತಿ ಮೆನ್ಸ್ ಸೆಕ್ಷನನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ. ಸೊ ಇವಾಗ ಮೆನ್ಸ್ ಸೆಕ್ಷನಿಗೆ ಬಂದಿದ್ದೀನಿ ನಾನು. ಆ, ಕೇಳೋಣ ಏನೆಲ್ಲ ಆಫರ್ಸ್ ಇದೆ ಅಂತ ಹೇಳಿ. ಸೊ ಎಷ್ಟೇ ರೇಟಲ್ಲೇ ಇರಲಿ, ಒಂದ್ಸತಿ ತೋರಿಸ್ತೀನಿ ನಾನು. ನಿಮಗೆ ಇಷ್ಟ ಆದ ಆಯಿತು ಅಂತಂದರೆ ಒಂದು ಸ್ಕ್ರೀನ್ಶಾಟ್ ಇಟ್ಕೊಂಡು ಬನ್ನಿ ಇಲ್ಲಿಗೆ ಬರೋವಾಗ. ಯಾಕಂತಂದರೆ ನನಗೆ ತುಂಬ ಜನ ಕೆಳಗಡೆ ಫ್ಲೋರಲ್ಲಿ ಕಾಂಜೀವರಂ ಸೆಕ್ಷನ್ ಇರಲಿ ಅಥವಾ ಸಿಲ್ಕ್ ಸ್ಯಾರಿ ಸೆಕ್ಷನ್ ಇರಲಿ, ಅಲ್ಲಿ ತುಂಬ ಜನ ನನಗೆ ಎಕ್ಸಿಕ್ಯೂಟಿವ್ಸ್ ಹೇಳಿದರು, ನೀವು ವ್ಲಾಗ್ಸ್ ಮಾಡಿದ್ರಲ್ಲಿ ತುಂಬ ಜನ ಸ್ಕ್ರೀನ್ಶಾಟ್ ಇಟ್ಕೊಂಡು ಬಂದಿದ್ದಾರೆ ಇಲ್ಲಿ, ನನಗಿದು ಸಾರಿ ಬೇಕು ಅಂತ ಹೇಳಿ. Same thing you can do here also. Okay, ನೋಡೋಣ ಏನಿದೆ ಅಂತ ಹೇಳಿ. ನಮ್ಮ ಮನೆಯವ್ರಿಗೆ ಅಲ್ವಾ ಎಷ್ಟು ಅಂದರು. ತೋರಿಸಿ ಸರ್, ಏನೆಲ್ಲ ಐಟಮ್ಸ್ ಇದೆ, ಯಾವುದ್ರ ಮೇಲೆಲ್ಲ ಇದೆ ಇವಾಗ ಆಫರ್ಸ್?
ಅದೇ casual shirts, formal shirts, formal pant ಮತ್ತು ಫಾರ್ಮಲ್ ಪ್ಯಾಂಟ್ಗಳು, ಆಮೇಲೆ ಜೀನ್ಸ್ಗಳ ಮೇಲೆ ಎಲ್ಲ ಅದರಲ್ಲಿ ಆಫರ್ ಸಿಗ್ತದೆ ಈಗ.
Okay ಓಕೆ ಓಕೆ
ನೀವು ಫಾರ್ಮಲ್ ನೋಡ್ತೀರಾ, ಕ್ಯಾಶುವಲ್ಸ್ ನೋಡ್ತೀರಾ?
ಫಾರ್ಮಲ್ಸಲ್ಲೂ ಇದೆ, ಜೀನ್ಸಲ್ಲೂ ಇದೆ, ಟಿ ಶರ್ಟ್ಸಲ್ಲೂ ಇದೆಯಾ?
ಟಿ ಶರ್ಟ್ ಸಹ ಉಂಟು.
ಟಿ ಶರ್ಟ್ಸಲ್ಲೂ ಇದೆಯಂತೆ ಆಫರ್. ಮತ್ತೆ ಬ್ರ್ಯಾಂಡ್ಸಲ್ಲಿ ಏನಾದರೂ ಆಫರ್ಸ್ ನಡೀತಾ ಇದೆಯಾ?
ಹಾಂ ಮೇಡಮ್, ಬ್ರ್ಯಾಂಡ್ಸಲ್ಲಿ ಸಹ ಆಫರ್ಸ್ ಸಹ ಇದೆ.
ಓಕೆ, ಬ್ರ್ಯಾಂಡ್ಸಲ್ಲೂ ಆಫರ್ ನಡೀತಾ ಇದೆಯಂತೆ.
ಬೈ ಟು ಗೆಟ್ ಒನ್.
ಸೊ ಬ್ರ್ಯಾಂಡ್ಸಲ್ಲಿ ಆಫರ್ ನಡೀತಾ ಇದ್ರೆ ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂತಂದ್ರೆ brand items always brand items only, because ನನಗೆ ತುಂಬ ಬಿಲೀವ್ ಇದೆ ಬ್ರ್ಯಾಂಡ್ ಐಟಮ್ಸಲ್ಲಿ. ಸೊ ಲೋಕಲ್ ಐಟಮ್ಸು ಚೆನ್ನಾಗಿ ಬರುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ, but brand items are very good. Okay, ನನಗೆ ತುಂಬ ಟ್ರಸ್ಟ್ ಇರುತ್ತೆ ಬ್ರ್ಯಾಂಡ್ ಐಟಮ್ಸ್ ಅಂದರೆ, ನನಗೆ ತುಂಬ ಇಷ್ಟ, ಸ್ಪೆಷಲಿ ಮೆನ್ಸ್ ವೇರಲ್ಲಿ. ಓಕೆ, ಸೊ ಅದನ್ನು ನಾನು ನಿಮಗೆ ತೋರಿಸ್ತೀನಿ. First but first of all ನಾವಿವಾಗ ಇದು ಕ್ಯಾಶುವಲ್ ಶರ್ಟ್ಸನ್ನು ನೋಡಿಕೊಂಡು ಮತ್ತೆ ಮುಂದೆ ಹೋಗೋಣ. ಓಕೆ, ಸೊ ಅವ್ರು ತೋರಿಸ್ತಾ ಹೋಗ್ತಾರೆ, ನಾವು ನೋಡ್ಕೊಂಡು ಹೋಗೋಣ.
ಇದು ಕ್ಯಾಶುವಲ್ ಶರ್ಟು ಇದು ನಿಮಗೆ ಚೆಕ್ಸಲ್ಲಿ, then normal
ಇಷ್ಟ ಆದರೆ ತಗೊಳೋಣ. ಇವಾಗ ಇದು ಟ್ರೆಂಡ್ ನಡೀತಾ ಇರೋದು ನನಗೆ ಗೊತ್ತಿರೋ ಪ್ರಕಾರ ಚೆಕ್ಸ್ ಒನ್ಸ್ ಅಗೇನ್. ಓಕೆ, ಮೊದಲು ಪ್ರಿಂಟೆಡ್ ಹಾಕಿದ್ರು. ಸೊ ನೋಡಿ, ಈ ತರ ಎಲ್ಲ ಪ್ರಿಂಟೆಡ್ ಹಾಕ್ತಾ ಇದ್ರು. ಮತ್ತೆ ಇವಾಗ ನಾನು ತುಂಬಾ ನೋಡಿದ ಪ್ರಕಾರ ಈ ತರ ಹಾಕ್ತಾರೆ ಮತ್ತೆ ಚೆಕ್ಸ್ ಶರ್ಟ್ಸ್. ಓಕೆ, ಇದು ಲೈನ್ಸ್ ಬಂದಿದ್ದು.
lines
ಇದೆಲ್ಲ ಹೇಗೆ sir rate? M R P ಎಷ್ಟು, ನಿಮ್ದು ಡಿಸ್ಕೌಂಟೆಡ್ ರೇಟ್ ಎಷ್ಟು?
madam. ಇದು ಶರ್ಟ್ ಎಲ್ಲ ಏಯ್ಟ್ ಹಂಡ್ರೆಡ್ ತೌಸಂಡಲ್ಲಿ ಬರೋ ಶರ್ಟ್ಗಳು ಈಗ ನಿಮಗೆ ತ್ರೀ ಟ್ವೆಂಟಿ ಫೈವ್ ಹಾಗೆಲ್ಲ ಬರ್ತದೆ.
ಓ ಗಾಡ್, ಡೈಲಿ ವೇರಿಗೆ ಯಾರಿಗೆಲ್ಲ ಯೂನಿಫಾರ್ಮ್ ಇಲ್ಲ ಬಾಯ್ಸಿಗೆ, ಅಂದರೆ ಜೆಂಟ್ಸಿಗೆ ಮೋಸ್ಟ್ ಇವಾಗ ಹಾಸ್ಪಿಟಲಲ್ಲಿ ಅಥವಾ ಫ್ಯಾಕ್ಟ್ರೀಸಲ್ಲಿ ಅಥವಾ ಯಾವುದಾದ್ರೂ ದೊಡ್ಡ ಕಂಪ್ನಿಯಲ್ಲೆಲ್ಲ ವರ್ಕ್ ಮಾಡೋರಿಗೆ ಯೂನಿಫಾರ್ಮ್ ಇದ್ದೇ ಇರುತ್ತೆ. ಬಟ್ ಯಾರಿಗೆಲ್ಲ ಯೂನಿಫಾರ್ಮ್ ಇರಲ್ಲ, ಕ್ಯಾಶುವಲ್ ಡ್ರೆಸ್ ಬೇಕಾಗತ್ತೆ, ಅಂಥವರಿಗೆ ಇದೊಂದು ಒಳ್ಳೆ ಅವಕಾಶ. ಇದೆಲ್ಲ ಏಯ್ಟ್ ಹಂಡ್ರೆಡ್ ಎಬೋವ್ ಶರ್ಟ್ಸ್ ಅಂತೆ. ಇವಾಗ ಇದೆಯಲ್ಲ ತ್ರೀ ಟ್ವೆಂಟಿ ಫೈವ್ ರುಪೀಸಿಗೆ ಸಿಗ್ತಾ ಇದೆ. ಎಷ್ಟು ಒಳ್ಳೆ ಆಫರ್ ಬಿಟ್ಟಿದ್ದಾರೆ ನೋಡಿ, ತ್ರೀ ಟ್ವೆಂಟಿ ಫೈವ್ ರುಪೀಸಿಗೆ. ತುಂಬಾನೇ ಒಳ್ಳೇದಿದೆ ರೀ, ಕ್ವಾಲಿಟಿನೂ ತುಂಬಾನೇ ಚೆನ್ನಾಗಿದೆ. ಕಾಟನ್ ಅಲ್ವಾ ಇದು?
ಹಾಂ, ಪ್ಯೂರ್.
ಇದು ಪ್ಯೂರ್ ಕಾಟನ್. ನೋಡಿ, ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಇದು ಯಾವ ಸೈಜಲ್ಲಿ ಇದೆ?
Then ಇದ್ರಾಗೆ ನಾನ್ ಐರನ್ ಮೆಟೀರಿಯಲ್ ಸಹ ಬರ್ತದೆ.
ಎಕ್ಸೆಲ್. ಹಾ, ನಾರ ಇದು ನೋಡಿ, ಬ್ಲ್ಯಾಕ್ ಕಲರ್ ಶರ್ಟ್ ಇದು ಸಹ ಬರ್ತಾ ಇದೆ ನಿಮಗೆ ತ್ರೀ ಟ್ವೆಂಟಿ ಫೈವ್ ರುಪೀಸಿಗೆ. ಸೊ ನಿಮಗೆ ಡೈಲಿ ವೇರಿಗೆ ಹಾಕೋಕೆ ತ್ರೀ ಟ್ವೆಂಟಿ ಫೈವ್ ಅಂತಂದ್ರೆ ನಿಜವಾಗ್ಲೂ ವರ್ತ್ ಪ್ರೈಸ್ ಅಂತಾನೆ ಹೇಳ್ತೀನಿ ನಾನು.
ಫಸ್ಟ್
ಒಂದು ಹತ್ತತ್ತು ತಗೊಂಡ್ಬಿಡಿ ಇವಾಗಲೇ, because offer ನಡೀತಾ ಇದೆ.
ಸೈಜ್ ನಿಮಗೆ small to four X L, five X L ವರೆಗೂ ಸಿಗ್ತದೆ.
ಓಕೆ, ಸೈಜಸ್ ನೋಡಿ. ಹೆಚ್ಚಿನ ನಾನು ತುಂಬ ಪ್ಲೇಸಸ್ ವಿಸಿಟ್ ಮಾಡ್ತೀನಿ, ಬಟ್ ಮೆನ್ಸ್ ಶರ್ಟ್ ಇಷ್ಟು ದೊಡ್ಡ ದೊಡ್ಡ ಸೈಜಲ್ಲಿ ಸಿಗೋದು ತುಂಬ ಕಷ್ಟ. ಸೊ ಇವ್ರದ್ದು ಅಂತ ಇದು ಎಷ್ಟೇ ದಪ್ಪ ಇರಿ, ಬಟ್ ಇದು ಆಗತ್ತೆ ನೋಡಿ, ತುಂಬಾನೇ ದಪ್ಪ ಆ, ದೊಡ್ಡದಿದೆ ಡ್ರೆಸ್ಸು. ಓಕೆ,
ಕೆಲವೊಂದು ಕಡೆ ಸೈಜ್ ಸಿಗಲ್ಲ ಕಸ್ಟಮರ್ಸ್ಗೆ, ಕೆಲವೊಂದು ಕಡೆ ಸೈಜ್ ಸಿಗಲ್ಲ. ಹಾಗಾಗಿ ನಮ್ಮಲ್ಲಿ ತುಂಬ ಬರ್ತದೆ.
ಹಾ, ಇದೊಂದು ಇದು ನಿಜವಾಗ್ಲೂ ನಾನು ಲಾಸ್ಟ್ ಟೈಮ್ ನಿಮಗೆ ಇದು ಸಲ್ವಾರ್ ಇದು ಸೆಕ್ಷನ್ ಅಲ್ಲಿ ನಾನು ಇದು ಮಾಡಿದ್ದೆ ಅಲ್ಲ, ವ್ಲಾಗ್ ಮಾಡಿದ್ದೆ ಅಲ್ಲ. ಸೊ ಆ ಟೈಮಲ್ಲಿ ನಾನು ನಿಮಗೆ ಹೇಳಿದ್ದೀನಿ, ಹೆಚ್ಚಿನವರಿಗೆ ಸೈಜಸ್ ಸಿಗೋದಿಲ್ಲ ನಾರ್ಮಲ್ ಶಾಪ್ಸಲ್ಲಿ, but Jayalakshmi is having all sizes. Like ನಾನು ಸಿಕ್ಸ್ ಎಕ್ಸ್ ಎಲ್ ತನಕ I think ನಾನು ಸೆವೆನ್ ಎಕ್ಸ್ ಎಲ್ ತನಕ ನಾನು ತೋರಿಸಿದ್ದೀನಿ ಸಲ್ವಾರಲ್ಲಿ I think. ನಾನು ರಿಮೈಂಡ್ ಮಾಡ್ತೀನಿ ಅದನ್ನು, ಯಾಕಂತಂದರೆ ಈವನ್ ಮೆನ್ಸು ಹಾಗೆ ಶರ್ಟ್ ಸೈಜ್ ಆಗದಿದ್ದವರು ಜಯಲಕ್ಷ್ಮಿಗೆ ವಿಸಿಟ್ ಕೊಡಿ. ನಿಮ್ಮ ಮನೆಯಲ್ಲಿ ನಿಮ್ಮದು ಮನೆಯವ್ರಿಗೆ, ನಿಮ್ಮ ಆ, ಮಕ್ಕಳಿಗೆ ಯಾರಿಗಾದ್ರೂ ಶರ್ಟ್ಸ್ ಇದ್ದು ದೊಡ್ಡ ಸೈಜಲ್ಲಿ ಬೇಕಿದ್ರು ಇಲ್ಲಿ ಉಂಟು, ಆಯ್ತಾ? ಸೊ ಇಲ್ಲಿ ತಗೋಬೋದು. ನಿಮಗೆ ಮೆಟೀರಿಯಲ್ಸ್ are very good. ನಿಮಗೆ ತ್ರೀ ಟ್ವೆಂಟಿ ಫೈವ್ ರುಪೀಸಲ್ಲಿ ಏನು ಸಿಗುತ್ತೆ ರೀ ಇವಾಗ? ಏನೂ ಸಿಗೋದಿಲ್ಲ, ನನಗೆ ಗೊತ್ತು. Because ನನಗೆ ತುಂಬ ಡ್ರೆಸ್ ಇದಂದರೆ ತುಂಬ ಅಂದರೆ ತುಂಬ ಕ್ರೇಜ್ ಇದೆ. ಜೆಂಟ್ಸ್ ಆಗಲಿ ಲೇಡೀಸ್ ಆಗಲಿ ನಾನು ಡ್ರೆಸ್ ತಗೊಳ್ತಾನೆ ಇರ್ತೀನಿ. ಬಟ್ ಇದರೆಲ್ಲ ಈ ಈ ರೇಟಿಗೆ ಏನೂ ಸಿಗೋದಿಲ್ಲ, ನಿಜವಾಗ್ಲೂ ಹೇಳ್ತೀನಿ ನಾನು. ಸೊ ಇದೊಂದು ಬೆಸ್ಟ್ ಟೈಮ್ ಟು ಪರ್ಚೇಸ್ ಅಂತ ನಾನು ಹೇಳ್ತೀನಿ, ಆಯಿತಾ?
ಚೆಕಿಂಗ್ ಮಾಡಿ, ಸೈಜ್ ಎಲ್ಲ ಮಿಕ್ಸ್
ಸೊ ಇದನ್ನೆಲ್ಲ ನೀವು ಮೆಟೀರಿಯಲ್ ನೋಡಿಕೊಂಡು ನಿಮಗೆ ಯಾವ ಥರ ಕಂಫರ್ಟ್ ಆಗುತ್ತೆ, ನಿಮ್ಮ ಮನೆಯವ್ರು ಯಾವ ಥರ ಮೆಟೀರಿಯಲ್ ಹಾಕ್ತಾರೆ ಅಂತ ಹೇಳಿ ನೋಡಿಕೊಂಡು ತಗೊಳ್ಳಿ. ಸೊ ಡೈಲಿ ವೇರಿಗೆ ಏನಾಗುತ್ತೆ, but three twenty five rupees is worth for money. ಯಾಕಂತಂದರೆ ನೋಡಿ, ನಾನು ಅವಾಗಲೇ ಹೇಳಿದೆ ಅಲ್ವಾ, ಇದೊಂದು ಶರ್ಟ್, ಇದು ಶರ್ಟ್ ತ್ರೀ ಟ್ವೆಂಟಿ ಫೈವ್ ರುಪೀಸಿಗೆ ಸಿಗ್ತಾ ಇದೆ ಅಂತಂದ್ರೆ ನನಗೆ ಶಾಕ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ. ನಾನು ಡ್ರೆಸ್ ಮೆಟೀರಿಯಲಲ್ಲೂ ಹೇಳಿದ್ದೆ, ನನಗೆ ಇಷ್ಟ ಆಗಿದ್ದು ನಾನು ಟೂ ಟೂ ಟೈಮ್ಸ್ ತೆಗೆದು ತೋರಿಸ್ತೀನಿ ಅಂತ ಹೇಳಿ. ಇದು ಬೇಕಿದ್ರೆ ಸ್ಕ್ರೀನ್ ಶಾಟ್ ಇವಾಗಲೇ ತೆಗೆದಿಟ್ಕೊಳ್ಳಿ ವ್ಲಾಗ್ಸ್ ನೋಡ್ತಿರುವಾಗ. ಇಲ್ಲಿ ಪ್ಯಾಂಟಿಗೂ ಡಿಸ್ಕೌಂಟ್ ಹಾಕಿದ್ದಾರೆ ನೋಡಿ. So jeans pant, T shirt ಎಲ್ಲದರ ಮೇಲಿದೆ ಅಂತೆ ಡಿಸ್ಕೌಂಟ್. ಸೊ ಇವಾಗ ನೋಡೋಣ ನಾವು ಏನೆಲ್ಲ ಡಿಸ್ಕೌಂಟ್ ಹೇಳ್ತಾರೆ ಅಂತ. M R P Okay,
ಇದು M R P thousand four ninety nine. ನಿಮಗೆ ಪ್ರೆಸೆಂಟ್ ಡಿಸ್ಕೌಂಟ್ಗೆ ನಾವು ಸಿಕ್ಸ್ ನೈಂಟಿ ಫೈವ್ ರುಪೀಸ್ ಕೊಡ್ತೇವೆ.
ಏನ್ರಿ ಇದು? ನನಗೆ ಅರ್ಥ ಆಗ್ತಾ ಇಲ್ಲ ಯಾವ ರೇಟಿಂದ ಯಾವ ರೇಟಿಗೆ ಕೊಡ್ತಾ ಇದ್ದಾರೆ ಇವರು, ಎಷ್ಟು ಪರ್ಸೆಂಟಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿ. ನಾನು ನಿಮಗೆ ಮೊನ್ನೆನೂ ಹೇಳಿದ್ದೆ ನಾನು, ತುಂಬ ಅಂದರೆ ತುಂಬ ಒಳ್ಳೆ ರೇಟಿಗೆ ಕೊಡ್ತಾರೆ ಇವರು ಅಂತ ಹೇಳಿ. So thousand four ninety nine ರುಪೀಸ್ದು ಇವಾಗ ಇವರು ಇವ್ರು ಕೊಡ್ತಾ ಇದ್ದಾರೆ ಸಿಕ್ಸ್ ನೈಂಟಿ ಫೈವ್ ರುಪೀಸಿಗೆ. ಸೊ ಸಿಕ್ಸ್ ನೈಂಟಿ ಫೈವ್ ರುಪೀಸಿಗೆ ಜೀನ್ಸ್ ಪ್ಯಾಂಟ್ ಅದು ಜೆಂಟ್ಸಿಗೆ ಬರ್ತದಂತಂದರೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ವೆರೈಟೀಸ್ ಆಫ್ ಶೇಡ್ಸ್ ಇದೆ ನೋಡಿ. ಓಕೆ, ಯಾವ ಥರ ಹಾಕ್ತಿರೋದ್ರು ಆ ಥರ ಇದೆ, ಯಾವ ಸೈಜಲ್ಲಿ ಬೇಕಿದೆ ಆ ಸೈಜಲ್ಲಿ ಇದೆ. ಓಕೆ, ತುಂಬಾನೇ ಚೆನ್ನಾಗಿದೆ ರೀ ಮೆಟೀರಿಯಲ್.
ಇದು ಸಹ ಉಂಟು ಟ್ರಿಪಲ್ ನೈನ್ ಅಲ್ಲಿರೋ
ನನಗೆ ಗಂಡು ಮಗು ಇಲ್ಲ, ಹೆಣ್ಮಗು ಇರೋದು, ಹಾಗಾಗಿ ತಗೊಳ್ಳಿಕ್ಕೆ ಆಪ್ಷನ್ ಇಲ್ಲ.
ಇದೊಂದು ಫೈವ್ ನೈಂಟಿ ಫೈವ್ ರುಪೀಸ್.
ಮನೆಯವ್ರಿಗೆ ತಗೋಬೋದು, ಅಣ್ಣನಿಗೆ ತಗೋಬೋದು. ನೋಡೋಣ, ಯಾವುದಾದ್ರೂ ಇಷ್ಟ ಆದರೆ ತಗೊಳ್ಳೋಣ. ಓಕೆ, ಫೈವ್ ನೈಂಟಿ ಫೈವ್ ರುಪೀಸಿಗೆ ಕೊಡ್ತಾ ಇದ್ದಾರೆ. ನೈನ್ ನೈಂಟಿ ನೈನ್ ಇದು ಶರ್ಟನ್ನು. ಎಕ್ಸಾಕ್ಟ್ ಹಾಫ್ ರೇಟ್ ಅಂತಲೂ ಹೇಳ್ಬೋದು. ಓಕೆ, ಚೆನ್ನಾಗಿದೆ ರೀ, ನಿಜವಾಗ್ಲೂ ಚೆನ್ನಾಗಿದೆ. ಯಾಕಂತಂದ್ರೆ ಜೀನ್ಸ್ ಪ್ಯಾಂಟ್ ಎಲ್ಲ ನನಗೆ ಗೊತ್ತಿದೆ ಕ್ವಾಲಿಟಿ, ಯಾಕಂತಂದ್ರೆ ನಾವು ವೇರ್ ಮಾಡ್ತೀವಿ. ಯಾವ ಕಲರ್ ಶೇಡಲ್ಲಿ ಬೇಕು, ಶೇಡ್ ಆದರೆ ಶೇಡಲ್ಲೇ ಇದೆ ನೋಡಿ, ತುಂಬ ಚೆನ್ನಾಗಿದೆ ರೀ. ಸೊ ಇದು ರೇಟ್ ಬಂದ್ಬಿಟ್ಟು again five ninety five rupees, M R P nine fifty one rupees. Exact half ಪ್ರೈಸಿಗೆ ನಿಮಗೆ ನಿಮಗೆ ಕೊಡ್ತಾ ಇದ್ದಾರೆ. ಓಕೆ
ಟ್ರೆಂಡಿಂಗ್ನಲ್ಲಿರೋ ಬ್ಯಾಗಿ ಪ್ಯಾಂಟ್ಗಳು ನಿಮಗೆ ಇದು ಸಹ ಆಫರಲ್ಲಿದೆ.
ಓಕೆ ಓಕೆ ಇವಾಗ ಬರೀ ಎಲ್ಲೇ ನೋಡಿ, ಬಾಯ್ಸ್ ಆಗಲಿ ಗರ್ಲ್ಸ್ ಆಗಲಿ ಬ್ಯಾಗಿ ಪ್ಯಾಂಟ್ ಹಿಂದೆನೆ ಬಿದ್ದಿರ್ತಾರೆ, because ಅಷ್ಟು ಟ್ರೆಂಡಲ್ಲಿದೆ. ಮೊದಲು ನಾವು ಸಣ್ಣದಿರುವಾಗ ಇತ್ತು ಇದು ಟ್ರೆಂಡ್, ಬಟ್ ಆಮೇಲೆ ಹೋಯ್ತು, ಮತ್ತೆ ಬಂತು. ಇವಾಗಿನ ಮಕ್ಕಳಿಗೆ ಬರೀ ಕೇಳಿದ್ರೆ, ನನ್ನ ಮಗಳು ಇಷ್ಟು ಸಣ್ಣದಿದ್ದಾಳೆ, ನೀವು ನೋಡಿದೀರಾ ಆರ್ಯಾಹಿಯನ್ನ, ಸೊ ಅವಳು ಹೇಳೋದು ಅದನ್ನೇ, ನನಗೆ ಬ್ಯಾಗಿ ಪ್ಯಾಂಟ್ ಬೇಕು, ಮತ್ತೇನು ಬೆಲ್ ಬಾಟಮ್ ಪ್ಯಾಂಟ್ ಬೇಕು ಅಂತ ಹೇಳಿ. ಸೊ ನೋಡಿ, ನಿಮಗೆ ಇದ್ರಲ್ಲೂ ಆಫರ್ ಹಾಕಿದ್ದಾರೆ ನೋಡಿ ಅವರು, bell bottom sorry baggy pant. Okay, ನಿಮಗೆ ನೋಡ್ಬೋದು, ಕಲರ್ಸು ಚೆನ್ನಾಗಿದೆ. ಯಾರೆಲ್ಲ ಗಂಡಸರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಲ್ಲ, ಸೊ ಎಲ್ಲರೂ ನೋಡಿಕೊಂಡು ಒಂದು ನಿಮ್ಮದು ಫ್ರೀ ಟೈಮಲ್ಲಿ ಒಂದ್ಸತಿ ಜಯಲಕ್ಷ್ಮಿ ವಿಸಿಟ್ ಕೊಡಿ. ಏಪ್ರಿಲ್ ಜುಲೈ ತರ್ಟಿ ತನಕ ಇದೆಯಲ್ಲ? ಓಕೆ, ಜುಲೈ ತರ್ಟಿ ತನಕ ಆಫರ್ ಇದೆಯಂತೆ. ನನಗೆ ಮೊನ್ನೆ ಓನರ್ ಹೇಳಿದರು, ಜುಲೈ ತರ್ಟಿ ತನಕ ಎನ್ಹ್ಯಾನ್ಸ್ ಮಾಡ್ತಾ ಇದ್ದೇವೆ ಆಫರನ್ನು ಅಂತ ಹೇಳಿ. ಸೊ ಯಾಕೆ ಆಫರನ್ನು ಎನ್ಹ್ಯಾನ್ಸ್ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ ಕೇಳಿ. ಒಂದು ಕಸ್ಟಮರ್ಸ್ ಚೆನ್ನಾಗಿ ಬರ್ತಾ ಇರ್ತಾರೆ ಆಫರ್ ಬಿಟ್ಟರೆ ಅಂತ ಹೇಳಿ. ಮತ್ತೊಂದು ವೆರೈಟೀಸ್ ಆಫ್ ಕಲರ್ಸ್ ಇದೆ, ವೆರೈಟೀಸ್ ಆಫ್ ಏನು ಹೇಳ್ತಾರೆ ಡಿಸೈನ್ಸ್ ಇದೆ, ವೆರೈಟೀಸ್ ಆಫ್ ಸೈಜಸ್ ಇದೆ. ಓಕೆ, ಯಾವುದು ಒಂದು ಸ್ಟಾಕ್ ಕ್ಲಿಯರೆನ್ಸ್ ಅಂತ ಹೇಳಿ ಬರ್ತಾ ಇಲ್ಲ ಅಂತ ನಾನು ಕೇಳ್ಪಟ್ಟೆ. ಸೊ ಅದೊಂದು ನಿಮಗೆ ಒಳ್ಳೆ ಅಂತ ಒಳ್ಳೆ ಒಂದು ವಿಚಾರ. ಓಕೆ, ಸ್ಟಾಕ್ ಕ್ಲಿಯರೆನ್ಸ್ ಹಾಕಿದ್ರೆ ಓಲ್ಡ್ ಮೆಟೀರಿಯಲ್ ಅದು ಇದು ಅಂತ ಹೇಳಿ ಕೊಡ್ತಾರೆ. ಇದು it's a good price and good time to purchase ಆಯ್ತಾ.
ಇದೊಂದು ಪ್ಯಾಟರ್ನ್ ಹೊಸ
ಓಕೆ, ಇದು ಯಾವುದು?
ಇದು ನ್ಯೂ ಪ್ಯಾಟರ್ನ್ ಟ್ರೂ ರಿಲಿಜನ್
ಇದು ಯಾವುದೋ ನ್ಯೂ ಪ್ಯಾಟರ್ನ್ ಅಂತೆ. ಕಾಲೇಜ್ ಮಕ್ಕಳು ಯಾರಾದರೂ ನಂದು ವಿಡಿಯೋಸ್ ನೋಡ್ತಾ ಇದ್ರೆ ನೋಡಿ ಆಯ್ತಾ. ನೋಡಿ, ಇದು ಎಂಥದ್ದು ಗೊತ್ತಿಲ್ಲ ನನಗೂ, ಹೊಸ್ತು ಪ್ಯಾಟರ್ನ್ ಅಂತೆ. ಓಕೆ, ನೋಡೋಣ. ತುಂಬಾ ಜನರಿಗೆ ನೋಡಿ, ಒಬ್ರು ಎಲ್ರ ಲೈಕ್ ಒಂದೇ ತರ ಇರಲ್ಲ. ಸೊ ಒಬ್ಬೊಬ್ರು ಲೈಕ್ ಒಂದೊಂದ್ ತರ ಇರತ್ತೆ. ನನ್ನ ಮನೆಯವರೆಲ್ಲ ಈ ತರದ್ದೆಲ್ಲ ಪ್ಯಾಂಟ್ ಹಾಕಲ್ಲ. ಓಕೆ, ಅವ್ರದ್ದು ಏನಿದ್ರು ಡೀಸೆಂಟ್ ಇರುತ್ತೆ ಡ್ರೆಸ್ಸಸ್. ಓಕೆ, ಈ ತರ ಎಲ್ಲ ಹಾಕ್ತಾರೆ. ಓಕೆ, ನಮ್ಮ ಮನೇಲಿ ನನ್ನ ಅಣ್ಣ ಇರ್ಲಿ ಯಾರೇ ಇರ್ಲಿ ಇದೇ ತರದ್ ಹಾಕ್ತಾರೆ.
It's good. ಇವಾಗ ಆಫೀಸ್ ವೇರಿಗೆ ನಮಗೆ ಫಾರ್ಮಲ್ಸ್ ಬೇಕಾಗತ್ತೆ, ಜೀನ್ಸ್ ಬೇಕಾಗಲ್ಲ ಮ್ಯಾಮ್ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿ ಇರ್ಬೋದು. Because ಇವನ್ ನಾನು ಕಂಪ್ನಿಯಲ್ಲಿ ಇದೆ, ನನ್ನ ಕಂಪ್ನಿನಲ್ಲೂ ಜೀನ್ಸ್ ಹಾಕ್ಲಿಕ್ಕೆ ಅಲೋ ಇರಲಿಲ್ಲ. ಸೊ ನಾವು ಸ್ವಲ್ಪ ಫಾರ್ಮಲ್ಸ್ ನೋಡೋಣ. ಯಾರೆಲ್ಲ ವರ್ಕಿಂಗ್ ವರ್ಕಿಂಗ್ ಬಾಯ್ಸ್ ಇದ್ದೀರಾ, ಸೊ ಅವರಿಗೆಲ್ಲ ತೋರಿಸಿ ಸರ್.
ನಿಮ್ಗೆ ಕಾಟನ್ ಪ್ಯಾಂಟು ಇದು ಸಹ ಸೇಮ್ ನಿಮಗೆ ಆಫರಲ್ಲಿ ಸಿಗ್ತದೆ.
Okay, cotton pant. So rate ಎಷ್ಟು ಸರ್ ಇದು?
Triple nine madam, triple nine thousand two ninety five.
Thousand two ninety five ಇದು ಪ್ಯಾಂಟ್. ಇವಾಗ ಇವರು ಫೋರ್ ನೈಂಟಿ ಫೈವ್ ರುಪೀಸಿಗೆ ಕೊಡ್ತಾ ಇದ್ದಾರೆ. ಬನ್ನಿ ಬನ್ನಿ ಬೇಗ ಬೇಗ, ಯಾಕಂತಂದ್ರೆ ಇಷ್ಟು ಕಡಿಮೆ ರೇಟಲ್ಲಿ ಎಲ್ಲೂ ಸಿಗಲ್ಲ, ಅದಂತೂ ಡ್ಯಾಮ್ ಶೋರ್. ನನಗೆ ಗೊತ್ತು, ನಾನು ಪರ್ಚೇಸ್ ಮಾಡ್ತೀನಿ. ನಾನು ಒಂದು ವರ್ಷದಲ್ಲಿ ಒಂದು ಫೋರ್ ಟು ಫೈವ್ ಟೈಮ್ಸ್ ಆದರೂ ಮೆನ್ಸ್ ಸೆಕ್ಷನಲ್ಲಿ ಮೆನ್ಸ್ ವೇರ್ ಪರ್ಚ್ ಪರ್ಚೇಸ್ ಮಾಡೇ ಮಾಡ್ತೀನಿ. ಸೊ ಹಾಗಾಗಿ ನನಗೆ ಗೊತ್ತಿದೆ. ಇದೊಂದು ಪ್ಯಾಂಟ್ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ ಹಾಕಿ ಆಯಿತಾ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ನನಗೆ. ಫೋರ್ ನೈಂಟಿ ಫೈವ್ ರುಪೀಸಿಗೆ ಅಷ್ಟೇ ಇದೆ ರೀ. ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ಮೆಟೀರಿಯಲ್. ಕಲರು ಹಾಗೆ ಒಂದು ಡಿಫ್ರೆಂಟ್ ಕಾಂಬಿನೇಷನ್, ಏನೋ ಗೊತ್ತಿಲ್ಲ, ಮಿಡ್ಲ ಮಿಡ್ಲಲ್ಲಿ ಬ್ಲ್ಯಾಕ್ ಲೈನ್ಸ್ ಬಂದಿದೆ ಇದಕ್ಕೆ. ಓಕೆ, ಕಲರ್ಸ್ ನೋಡಿ ಎಷ್ಟು ಎಷ್ಟು ಸಾಫ್ಟ್ ಇದೆ ಅಂತ ಹೇಳಿದರೆ ಫೋರ್ ನೈಂಟಿ ಫೈವ್ ರುಪೀಸಿಗೆಲ್ಲ ಇಂಥದ್ದು ಸಿಗತ್ತೆ ಅಂತ ಹೇಳಿ ನಂಬಲಿಕ್ಕೂ ಆಗಲ್ಲ ನನಗೆ. ಇವನ್ ಇದು ಕೂಡ ನೋಡಿ, ಇದು ಚೆನ್ನಾಗಿದೆ ಪ್ಯಾಂಟ್. ಏನು ಹೇಳ್ತೀರಾ material, four ninety five rupees ಇದಕ್ಕೂ. ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ ಕ್ಯಾಮರಾದಲ್ಲಿ? ತುಂಬಾನೇ ಚೆನ್ನಾಗಿದೆ.
ಕ್ಯಾಶುವಲ್ಗೆ ಯೂಸ್ ಮಾಡ್ಬೋದು.
ಅದು ನಾನಿವಾಗ ತೋರಿಸ್ದೆ ಅಲ್ವಾ, ಅದು ಫಾರ್ಮಲ್ ಆಗು ಯೂಸ್ ಮಾಡ್ಬೋದು, ಕ್ಯಾಶುವಲ್ ಆಗೂ ಯೂಸ್ ಮಾಡ್ಬೋದು.
ಇದು only formal
ಇದು complete pure formal formal pants ಅಂತೆ. ನೋಡಿ, ಮೆಟೀರಿಯಲ್ಸ್, ಕಲರ್ಸ್ ಎಲ್ಲನೂ ತುಂಬ ಚೆನ್ನಾಗಿದೆ ನೋಡಿ, ಎಲ್ಲ ರೀಸನೇಬಲ್ ಪ್ರೈಸಲ್ಲಿದೆ.
ಸಹ ಸೇಮ್ ನಿಮಗೆ ರೀಸನೇಬಲ್ ಪ್ರೈಸ್.
ಓಕೆ, ಮೆನ್ಸ್ ಯಾರೆಲ್ಲ ನಂದು ವ್ಲಾಗ್ ನೋಡ್ತಾ ಇದ್ದೀರಾ, ನಾನು ಲಾಸ್ಟ್ ಟೈಮೇ ಹೇಳಿದ್ದೀನಿ, ನಾನು ಯಾವತ್ತೂ ಮೋಸ ಮಾಡಲ್ಲ, ಬರೀ ಗ ಹೆಂಗಸ್ರಿಗೆ ಮಾತ್ರ ಡ್ರೆಸ್ ವ್ಲಾಗ್ ಮಾಡಿ ನಿಮಗೆ ಮಾಡದೆ ಕುತ್ಕೊಳ್ಳಲ್ಲ ಅಂತ ಹೇಳಿ. ಸೊ ಇವತ್ತು ಆ ಮಾತನ್ನು ಉಳಿಸ್ತಾ ಇದ್ದೀನಿ. ಯಾಕಂತಂದರೆ mens are very very important in our daily life. ಯಾಕಂತಂದರೆ ಒಬ್ಬ ಹುಡು ಅಂತ ಹೇಳ್ತಾರಲ್ಲ, ಪುರುಷ ಇಲ್ಲದೆ ಮಹಿಳೆ ಇಲ್ಲವೇ ಇಲ್ಲ. ಅವ್ರದ್ದು ಸಪೋರ್ಟ್ ನಮಗೆ ಬೇಕೇ ಬೇಕು ಪ್ರತಿಯೊಂದು ಹಂತದಲ್ಲೂ. ಸೊ ಅವರನ್ನು ಅವರು ಯಾವತ್ತೂ ಅಂದರೆ ಯಾವತ್ತೂ ಅವ್ರ ಬಗ್ಗೆ ಯೋಚನೆ ಮಾಡೋದೇ ಇಲ್ಲ. ಇದು ನನಗೆ ಗೊತ್ತಿರೋ ಹಾಗೆ. ಅವರಿಗೋಸ್ಕರ ಉಂಟಲ್ಲ, ಯಾವತ್ತೂ ಯಾವುದನ್ನು ಯೋಚನೆ ಮಾಡೋದೇ ಇಲ್ಲ. ಬಟ್ ಅವ್ರ ಯೋಚನೆ ನಾವಾದರೂ ಸ್ವಲ್ಪ ಮಾಡಬೇಕು ರೀ. ಯಾಕಂತಂದರೆ ಅವ್ರದ್ದು ಬರ್ಡೇ ಇರಲಿ, ನಮ್ಮದು ಆ್ಯನಿವರ್ಸರಿ ಇರಲಿ, ದೀಪಾವಳಿ ಇರಲಿ, ಏನೇ ಒಂದು ಫೆಸ್ಟಿವಲ್ ಇರಲಿ, ನಾವು ಅವ್ರ ಬಗ್ಗೆ ಒಂಚೂರು ಯೋಚನೆ ಮಾಡಿ ನಾವು ತೆಗೆದುಕೊಡ್ಬೇಕು. ನಾವು ಸಂಪಾದಿಸಿದ ಹಣದಲ್ಲ ಅಥವಾ ಅವ್ರು ಕೊಟ್ಟ ಏನು ಪಾಕೆಟ್ ಮನಿನ ಸ್ವಲ್ಪ ಸೇವ್ ಮಾಡಿ ಈ ಥರ ಗಿಫ್ಟ್ ಕೊಟ್ಟರೆ ಅವರಿಗೂ ಒಂಥರ ಖುಷಿ ಇರುತ್ತೆ, ನಮ್ಮ ನಮ್ಮ ಬಗ್ಗೆನೂ ಯಾರಾದರೂ ಒಬ್ರು ಕಾಳಜಿ ಮಾಡ್ತಾರಲ್ಲ ಅಂತ ಹೇಳಿ. ಇದು ನನ್ನ ಭಾವನೆ, ನಿಮ್ಮ ಭಾವನೆ ಏನು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಆಯಿತಾ. ಸೊ ಇದೊಂದು ಫಾರ್ಮಲ್ ಪ್ಯಾಂಟ್ ನನಗೆ ಇಷ್ಟ ಆಯಿತು. ಯಾಕಂದ್ರೆ ಅದಕ್ಕೆ ನಾನು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಅಲ್ಲೇ ಹೋಯ್ತು ನನ್ನ ಕಣ್ಣು, ತಗೊಂಡ್ಬಿಟ್ಟೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಇದರಲ್ಲೂ ಪ್ಯಾಂಟ್ ಸೈಜಲ್ಲೂ ತುಂಬ ಸೈಜಸ್ ಸಿಗುತ್ತಾ ನಿಮ್ಮ ಹತ್ರ?
ಫಾರ್ಟಿ ಟೂವರೆಗೂ ಉಂಟು pant.
Okay, forty two sizes ತನಕ ಪ್ಯಾಂಟ್ಸ್ ಇದೆಯಂತೆ. ಇಲ್ಲಿ ನೀವು ಯಾವತ್ತೂ ಹಾಗೆ ನಾನು ಒಂದೇ ಹೇಳ್ತೀನಿ, ಆ, ಉದ್ದ ಯಾರು ಇರ ಇರ್ತಾರಲ್ವ ಅವರು ಚೆಕ್ಸ್ ಶರ್ಟನ್ನೇ ಯೂಸ್ ಮಾಡಿ. ಯಾಕಂತಂದರೆ ನನಗೆ ಸ್ವಲ್ಪ ಬಾಯ್ಸ್ದು ಗ್ರೂಮಿಂಗ್ ಗೊತ್ತಿದೆ, because ನಾನು ಒಂದು ನಾನು ಹೇಳಿದ್ದೆ ಲಾಸ್ಟ್ ಟೈಮ್ ನಾನು ಮೆಡಿಸಿನ್ ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ ಅಂತ. ಸೊ ಚೆಕ್ಸ್ ಹಾಕೋದು ಯಾರು ಗೊತ್ತಾ, ಆ, ಸ್ವಲ್ಪ ಟಾಲ್ ಬಾಯ್ಸ್ ಇರ್ತೀರಲ್ಲ ಅವರು ಚೆಕ್ಸ್ ಯೂಸ್ ಮಾಡಿ. ಯಾರು ಶಾರ್ಟ್ ಇರ್ತೀರಲ್ಲ ಅವರು ಸ್ವಲ್ಪ ಲೈನ್ ಲೈನ್ ಶರ್ಟ್ ಯೂಸ್ ಮಾಡಿ, ಆಯಿತಾ? ಇದೊಂದು ನಂದು ಸಣ್ಣ ಟಿಪ್ ಮೆನ್ಸಿಗೆ, because ನನಗೆ ಹೇಳ್ಕೊಟ್ಟಿದ್ದು ನಮ್ಮ ಮ್ಯಾನೇಜರು. ಯಾಕಂತಂದರೆ ನಮ್ಮ ಗ್ರೂಮಿಂಗಲ್ಲಿ ಹೇಳ್ತಾ ಇದ್ದಿದ್ದು ಅಂದರೆ ಲೈನ್ ಶರ್ಟ್ ಹಾಕಿದರೆ ಶಾರ್ಟ್ ಬಾಯ್ಸ್ ಯಾರು ಇರ್ತೀರಲ್ಲ ಅವರು ಸ್ವಲ್ಪ ಉದ್ದ ಕಾಣ್ತಾರೆ ಅಂತ ಹೇಳೋ ಮನೋಭಾವನೆ. ಸೊ ಅದು ಆಗಿರ್ಲೂಬಹುದು, ಓಕೆ. ಮತ್ತು ಪ್ಯಾಂಟ್ ಸೆಲೆಕ್ಟ್ ಮಾಡುವಾಗಲೂ ಯಾವತ್ತೂ ಇದು ಪ್ಯಾಂಟಿಗೆ ಬ್ಲ್ಯಾಕ್ ಹಾಕ್ಬೋದು, ಬಟ್ ಯಾವತ್ತು ನೀವು ಡಾರ್ಕ್ ಶರ್ಟಿಗೆ ಲೈಟ್ ಕಲರ್ ಹಾಕ್ತಿರಲ್ಲ ಅದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಎದ್ದು ಕಾಣಿಸುತ್ತೆ, ಆಯ್ತಾ? ಒಂದು ಮತ್ತೊಂದು ನಾನು ಹೇಳ್ತೀನಿ ವಿಚ ವಿಷಯ ಏನು ಅಂತಂದ್ರೆ, ನೀವು ಯಾವತ್ತು ಬೆಲ್ಟು ಮತ್ತು ಶೂ ಎರಡು ಸೇಮ್ ಕಲರ್ ಹಾಕಬೇಕು ಅಂತೆ. ಯಾಕಂತಂದ್ರೆ ಅದು ಆ, ಏನೋ ಒಂದು ಏನು ಅಂತಂದ್ರೆ ಮ್ಯಾಚ್ ಆಗುತ್ತೆ ಹೇಳ್ತಾರೆ. ಬೆಲ್ಟ್ ಯಾವುದೋ ಒಂದು ಬೇರೆನೇ ಕಲರು, ಶೂ ಒಂದು ಯಾವುದೋ ಬೇರೆನೇ ಕಲರು. ಸ್ಯಾಂಡಲ್ಸ್ ಯೂಸ್ ಮಾಡುವಾಗ ಓಕೆ ಓಕೆ, ಬಟ್ ಶೂ ಮತ್ತು ಬೆಲ್ಟ್ ಸೇಮ್ ಕಲರ್ ಹಾಕಿದರೆ ತುಂಬಾನೇ ಅಂದರೆ ಕಾಂಪ್ಲಿಮೆಂಟ್ ಆಗಿರುತ್ತೆ ಡ್ರೆಸ್ಸಿಗೆ ಅಂತ ಹೇಳಿ. ಬ್ಲ್ಯಾಕ್ ಪ್ಯಾಂಟಿಗೆ ಆದಷ್ಟು ಬ್ಲ್ಯಾಕ್ ಬೆಲ್ಟೇ ಹಾಕಲಿಕ್ಕೆ ಟ್ರೈ ಮಾಡಿ. ಅದರ್ವೈಸ ಇದರಲ್ಲಿ ಲೆದರಲ್ಲೆಲ್ಲ ತಗೊಳ್ತೀರಂತಾದರೆ, ನನಗೆ ಗೊತ್ತಿರುವಷ್ಟು ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಲೆದರಲ್ಲೆಲ್ಲ ತಗೊಳ್ತೀರಂತಾದರೆ ಲೈಕ್ ಸ್ವಲ್ಪ dark brownish colour, black brown ಅಂತ ಹೇಳ್ತೀರಲ್ಲ, ಆ ಕಲರೆಲ್ಲ ಸೂಟ್ ಆಗುತ್ತೆ, ಆಯಿತಾ? ಸೊ ಇದೊಂದು ಸಣ್ಣ ಟಿಪ್, ಬೇಕಿದ್ರೆ ಯೂಸ್ ಮಾಡ್ಕೊಳ್ಳಿ.
ಪಾಪ್ಕಾರ್ನ್ ಅದು.
ಏನಿದು?
ಪಾಪ್ಕಾರ್ನ್ ಮೆಟೀರಿಯಲ್.
ಪಾಪ್ಕಾರ್ನ್ ಮೆಟೀರಿಯಲ್ ಅಂತೆ. ಸೊ ತಿನ್ನಕ್ಕೆ ಏನಾದರೂ ಸಿಗತ್ತಾ ಪಾಪ್ಕಾರ್ನ್ ಅಂತಂದ್ರೆ? ಇಲ್ಲ, ತಿನ್ನಕ್ಕೂ ಸಿಗತ್ತೆ, ಶರ್ಟಲ್ಲೂ ಸಿಗುತ್ತೆ ಪಾಪ್ಕಾರ್ನ್ ಅಂತ. ಸೊ ತುಂಬಾನೇ ಚೆನ್ನಾಗಿದೆ ರೀ ಮೆಟೀರಿಯಲ್. ಇದು ಮೆಟೀರಿಯಲ್ ಯಾವ ಥರ ಇದೆ ಗೊತ್ತಾ? ನಮ್ದು ಜಾರ್ಜೆಟ್ ಮೆಟೀರಿಯಲ್ ಬರುತ್ತಲ್ಲ ಲೇಡೀಸಲ್ಲಿ, that is my favourite. So ಅದೇ ಥರ ಇದೆ ಆಯ್ತಾ ಮೆಟೀರಿಯಲ್. ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ ಮೆಟೀರಿಯಲ್. ತ್ರೀ ನೈಂಟಿ ಫೈವ್ ರುಪೀಸಿಗೆ ಕೊಡ್ತಾ ಇದ್ದಾರೆ. ಸರ್, ಇದನ್ನೇ ಒಂದ್ಸತಿ ಓಪನ್ ಮಾಡಿ ತೋರಿಸಿ. ಯಾವ ಸೈಜ್ ಇದು?
ಇದು ನಮ್ಮ ಸೈಜ್ ನಿಮಗೆ Forty size.
ಇದೆಲ್ಲ ಹೇಗೆ ಗೊತ್ತಾ? ಹಾಂ, ಫೋರ್ಟಿ ಸೈಜಾ. ಇದೆಲ್ಲ ಹೇಗೆ ಗೊತ್ತಾ, ನಾವಿವಾಗ ಹೊರಗಡೆ ಎಲ್ಲಿಯಾದರೂ ಹೋಗ್ತೀವಿ ಫ್ಯಾಮಿಲಿ ಜೊತೆ, ಅಂದರೆ ಈ ಥರ ಡಿನ್ನರಿಗೆ, ಇಲ್ಲ ಅಂತಂದರೆ ಎಲ್ಲಾದರೂ ಔಟಿಂಗ್ ಹೋಗ್ತಾ ಇದ್ದೀವಿ ಅಂತಂದರೆ ಈ ಥರ ಶರ್ಟ್ಸ್ ಎಲ್ಲ ಬಾಯ್ಸಿಗೆ ಹಾಕ್ಬೋದು. ಅಂದರೆ ಚಂದ ಕಾಣ್ತದೆ ಅವರಿಗೆ ಈ ಥರ ಶರ್ಟ್ ಎಲ್ಲ. ಅಂದರೆ ಈಗ ನಾರ್ಮಲ್ ಬ್ಲ್ಯಾಕ್ ಹಾಕೋದ್ರಕ್ಕಿಂತ ಈ ಥರ ಪಾಪ್ಕಾರ್ನ್ ಮೆಟೀರಿಯಲ್ ಅಂತಾರೆ ಇದು. ನನಗಂತೂ ತುಂಬಾ ಲೈಕ್ ಆಯ್ತು ಇದು ಮೆಟೀರಿಯಲ್. ಇದೆಲ್ಲ ಹೇಗೆ ಕಾಣಿಸುತ್ತೆ ಗೊತ್ತಾ? ಲೈಟ್ ಕಲರ್ ಪ್ಯಾಂಟ್ ಜೊತೆ ಹಾಕಬೇಕು ಆಯ್ತಾ? ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಈ ಥರ ಸಹ ಹಾಕ್ಬೋದು, ಚೆನ್ನಾಗಿ ಕಾಣುತ್ತೆ.
Popcorn is very good. ಇದೊಂದು ಯಾರಾದ್ರೂ ಬಂದ್ರೆ ತಗೊಳ್ಳಿ ಆಯ್ತಾ. ಪಾಪ್ಕಾರ್ನ್ ಪಾಪ್ಕಾರ್ನ್ ತರಾನೇ ಇದೆ. ನೆಕ್ಸ್ಟ್ ಇವ್ರು ತರ್ತಾ ಇದ್ದಾರೆ ಟೀ ಶರ್ಟ್ಸ್.
ಟಿ ಶರ್ಟ್ ಎಲ್ಲ ನಿಮಗೆ ವಿತೌಟ್ ಕಾಲರ್ ಇದು ಸಹ ಡಿಸ್ಕೌಂಟ್ ಉಂಟು.
ಇದೆಲ್ಲ ನೋಡಿ, ನನಗೆ ತಮ್ಮ ಇಲ್ಲ ರೀ, ಅಣ್ಣ ಒಬ್ಬನೇ ಇರೋದು. ಸೊ ಅವನು ಎಬ್ರೋಡಲ್ಲಿ ಇದ್ದಾನೆ, ಮತ್ತೊಬ್ಬ ಇದ್ದಾನೆ ಇಲ್ಲಿ, ದೊಡ್ಡಮ್ಮನ ಮಗ, ನಾನು ತೋರಿಸ್ತೀನಲ್ಲ ಯಾವತ್ತು ಅವನೇ. ಸೊ ನೋಡೋಣ, ಸ್ವಲ್ಪ ಕಡಿಮೆಲಿ ಸಿಕ್ಕಿರೋ ತಗೊಳ್ಳೋಣ. ಅವನಿಗೂ ಇಷ್ಟ ಟೀ ಶರ್ಟ್ಸ್ ಎಲ್ಲ ಹಾಕೋದಂತಂದರೆ. ಅವನಿಗೆ ಯಾವ ಥರ ಬೇಕು ಅಂತ ಹೇಳಿ ಸಿಕ್ಕಿದ್ರೆ ತೆಗೆದು ಕೊಡ್ತೀನಿ. ಅಣ್ಣ ಅಲ್ವಾ, ನನ್ನ ಅಣ್ಣನೇ ಅಲ್ವಾ. ಸೊ ನೋಡೋಣ, ಟೀ ಶರ್ಟ್ಸ್ ಎಲ್ಲ ಅವ್ರು ಲೈಕ್ ಮಾಡ್ತಾರೆ, ನಮ್ಮವರೆಲ್ಲ ಶರ್ಟ್ಸ್ ಇದೆಲ್ಲ ಲೈಕ್ ಮಾಡ್ತಾರೆ. ಓಕೆ, ತ್ರೀ ಫೋರ್ಟಿ ರುಪೀಸಿಗೆ ಇದೆ ಇದು ಟೀ ಶರ್ಟ್. ಎಷ್ಟು ಚೆನ್ನಾಗಿದೆ ನೋಡಿ, ಜೀನ್ಸಿಗೆ ಹಾಕಬೇಕು, ಚೆನ್ನಾಗಿ ಕಾಣಿಸುತ್ತೆ. ಇದು ಶರ್ಟ್ಸ್ ಎಲ್ಲ ಉಂಟಲ್ಲ, ನನಕ್ಕಿಂತ ಉದ್ದ ಉಂಟಾಯ್ತಾ ಕೂತ್ರೆ.
ಇದು ವಿತೌಟ್ ಕಾಲರ್, ಇದು ವಿತ್ ಕಾಲರ್.
ಓಕೆ, ಹಾ ಸ್ವಲ್ಪ ಅಂದ್ರೆ ಇವಾಗ ವಿತ್ ಕಾಲರ್ ಲೈಕ್ ಮಾಡೋರಿಗೆ ಈ ತರ ಎಲ್ಲ ಇದೆ ನೋಡಿ ಟೀ ಶರ್ಟ್ಸ್. ನೋಡಿ,
ಎಲ್ಲ ತೋರಿಸ್ತೀನಿ ನಿಮಗೆ.
ನನಗೆ ಗೊತ್ತಿಲ್ಲ ಇದಕ್ಕೆ ಏನ್ ಹೇಳ್ಬೇಕು ಅಂತ ಹೇಳಿ. ನಾನು ನಿಮಗೆ ಅವಾಗಲೇ ಹೇಳಿದ್ದೀನಿ, ಇದು ಈ ರೇಟಿಗೆ ಏನು ಹೇಳ್ತೀರಾ ನೀವು, ಎಷ್ಟು ಪರ್ಸೆಂಟ್ ಡಿಸ್ಕೌಂಟ್ ಹೇಳ್ತೀರಾ ಅಂತ ಹೇಳಿ. ಇಂಥದ್ದೆಲ್ಲ ನಾನು ದೀಪಾವಳಿ ಟೈಮಲ್ಲಿ ನಮ್ಮ ಮನೆಯಲ್ಲಿ ವರ್ಕರ್ಸಿಗೆಲ್ಲ ಕೊಡ್ಲಿಕ್ಕೆ ನಾನು ಯೂ ತೆಗ್ದಿದ್ದೀನಿ ಡ್ರೆಸ್ಸು. ನನ್ನ ಅಪ್ಪಂದು ಇವರು ವರ್ಕರ್ ಒಬ್ರು ಇದ್ರು, ಸೊ ಲೇಬರ್, ಅವರಿಗೂ ನಾನು ಕೊಡ್ಲಿಕ್ಕೆ ತೆಗ್ದಿದ್ದೀನಿ. ಇದೇ ಜಯಲಕ್ಷ್ಮಿನಲ್ಲಿ ತೆಗ್ದಿದ್ದು. ಅವಾಗ ನಾನು ತ್ರೀ ಫಿಫ್ಟಿ ರುಪೀಸ್ ಕೊಟ್ಟು ತೆಗ್ದಿದ್ದೆ. ಇವಾಗ ರೇಟ್ ನೋಡಿ ಕಾಣಿಸ್ತಾ ಇದೆಯಾ? ನೂರ ಎಪ್ಪತ್ತೈದು ರೂಪಾಯಿ, ಒನ್ ಸೆವೆಂಟಿ ಫೈವ್ ರುಪೀಸ್. ನೀವು ನಂಬ್ತೀರಾ ಬಿಡ್ತೀರಾ ನನಗೆ ಗೊತ್ತಿಲ್ಲ, ನೀವು ಇಲ್ಲೇ ಬಂದು ನೋಡಿ, ನೀವು ನಂಬೇ ನಂಬ್ತೀರಾ. ಓಕೆ, ಸೊ ಇದು ನೋಡಿ, ಜಿಮ್ಮಿಗೆ ಹೋಗೋರಿಗೆ ಅಥವಾ ಸಂಡೇಸ್ ಎಲ್ಲ ಮಕ್ಕಳು ಆಟ ಆಡ್ತಾ ಇರ್ತಾರೆ ಅಂಥವರಿಗೆಲ್ಲ ಇನ್ನೊಂದು ಗುಡ್ ನ್ಯೂಸ್ ಇದೆ. ಸೆವೆಂಟಿ ನೈನ್ ರುಪೀಸಿಗೆ ಕೊಡ್ತಾ ಇದ್ದಾರೆ, ಸೆವೆಂಟಿ ನೈನ್ ರುಪೀಸಿಗೆ. ಸೊ ಬಾಯ್ಸ್ ಬನ್ನಿ, ಒಂದು ಐನೂರು ರೂಪಾಯಿ ಇಟ್ಕೊಂಡು ಬನ್ನಿ, ನಾಲ್ಕೈದು ಶರ್ಟ್ ತಗೊಂಡು ಹೋಗ್ಬೋದು ನಿಮಗೆ. ಓಕೆ, ಇದು ತುಂಬಾನೇ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಆಯ್ತಾ. ಈ ಮಳೆಗಾಲದಲ್ಲೆಲ್ಲ ಇಂಥದ್ದೆಲ್ಲ ಬೇಗ ಒಣಗ್ತದೆ ಬಟ್ಟೆ.
ಸ್ವೆಟ್ ಸಹ ಆಗಲ್ಲ.
ಹೌದು, ಸ್ವೆಟ್ಟು ಆಗಲ್ಲ ಇದು, ಸ್ವೆಟ್ ಪ್ರೂಫ್ ಅಂತ ಹೇಳಿ ಸರ್ಟಿಫಿಕೇಟ್ ಕೊಡ್ತಾರಂತೆ ಆಯ್ತಾ. <laughs> ನೋಡಿ, ಸೆವೆಂಟಿ ನೈನ್ ರುಪೀಸ್, ಖಾಲಿ ಸೆವೆಂಟಿ ನೈನ್ ರುಪೀಸ್. ಓಕೆ, ತುಂಬಾನೇ ಚೆನ್ನಾಗಿದೆ ರೀ. ನಾನು ಅವಾಗಲೇ ಹೇಳಿದೆ ನಿಮಗೆ, ಸೊ ಬ್ರ್ಯಾಂಡೆಡ್ ಐಟಮಲ್ಲೂ ಅವರು ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಅಂತ ಹೇಳಿ. ಬ್ರ್ಯಾಂಡೆಡ್ is always branded. ಹಾಗೆ ಅಂತ ಹೇಳಿ ಲೋಕಲನ್ನು ಯಾವತ್ತೂ ದೂರಬೇಡಿ, ಲೋಕಲ್ ಶರ್ಟ್ಸು ಒಳ್ಳೆ ಬರುತ್ತೆ. ಬಟ್ ಇವಾಗ ನೋಡಿ, ಬ್ರ್ಯಾಂಡೆಡ್ ಶರ್ಟಲ್ಲಿ ಯಾವಾಗ ನೀವು ಟೂ ಟೈಮ್ಸ್ ತ್ರೀ ಟೈಮ್ಸ್ ಜಾಸ್ತಿ ರೇಟ್ ಕೊಟ್ಟು ತಗೋತೀರಲ್ಲ, ಅದು ನಿಮಗೆ ಬೈ ತ್ರೀ ಗೆಟ್ ತ್ರೀ ಫ್ರೀಯಲ್ಲಿದೆ. ನಾನು ಇವಾಗಲೇ ತೋರಿಸಿದ್ದೀನಿ ನಿಮಗೆ. ಸೊ ಅದರಲ್ಲಿ ಒಂದು ಎರಡು ಮೂರು ಡ್ರೆಸ್ ನೋಡೋಣ, ಯಾವ ಥರ ಬರುತ್ತೆ ಅಂತ ನೋಡೋಣ ಆಯಿತಾ. ಸೊ ಇವಾಗ buy one get one offer ಇದೆ. ಲೇವಿಸ್ ಅಲ್ವಾ ಇದು?
ಹಾಂ ಮೇಡಮ್,
ಲೇವಿಸ್ ಬ್ರ್ಯಾಂಡಲ್ಲಿ. ಓಕೆ, ಲೇವಿಸ್ ಬ್ರ್ಯಾಂಡ್ ಯಾವತ್ತೂ ತುಂಬ ಪಾಪ್ಯುಲರ್ ಬ್ರ್ಯಾಂಡ. ನೋಡಿ, ಗ್ರೇ ಕಲರ್ ಶರ್ಟ್ ಇದೆ.
ಸೊ ಚೆನ್ನಾಗಿದೆ ಕಲರ್ಸು. ಇದೊಂದು ನೋಡಿ, ಸೈಲೆಂಟ್ ಕಲರ್, ತುಂಬಾ ಚೆನ್ನಾಗಿದೆ. ಇದ್ರ ಎಮ್ ಆರ್ ಪಿ ಎಷ್ಟು? Three thousand five ninety nine three thousand five ninety ನೈನ್ದು ಇವಾಗ ಬೈ ಒನ್ ಗೆಟ್ ಒನ್ ಕೊಡ್ತಾ ಇದ್ದಾರೆ ಅವರು.
ಹಾಂ
ಬಟ್ ನೀವು ಒಂದು ತಗೋಬೋದಾ ಕಸ್ಟಮರ್ಸ್?
ಹಾಂ ಒಂದು ತಗೋಬೋದು.
ಒಂದು ತಗೊಂಡ್ರೆ ಹಾಫ್ ರೇಟ್ ಬರುತ್ತೆ ಅದರದ್ದು.
ಇಲ್ಲ ಇಲ್ಲ, ಅದು ಒಂದಕ್ಕೊಂದು free.
Okay okay one buy one get one ಅಲ್ಲ? Okay, sorry, buy one get one ಅಲ್ಲ ಇದು.
Buy one get one
ಸೊ ಹಾಗಾಗಿ ಬೈ ಒನ್ ಗೆಟ್ ಒನ್ ಆಗಿರೋದ್ರಿಂದ ಇದು ಮೆಟೀರಿಯಲ್ ಅಂತೂ ರೀ cloth ಇದು ನೋಡಿ, ತುಂಬ ಚೆನ್ನಾಗಿದೆ ಮೆಟೀರಿಯಲ್.
then
ಸೊ ಅವ್ರು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಇವಾಗ ಕಸ್ಟಮರ್ ಹೇಳ್ತಾರೆ ನನಗೆ ಒಂದೇ ಶರ್ಟ್ ಸಾಕು, ನನಗೆ ಇದರಲ್ಲೇ ಡಿಸ್ಕೌಂಟ್ ಮಾಡಿ ಕೊಡಲ್ಲ ಅಂತ ಹೇಳಿ. ಸೊ ಅಂಥವರಿಗೆ ತರ್ಟಿ ಪರ್ಸೆಂಟ್ ಆಫ್ ಮಾಡಿ ಕೊಡ್ತಾ ಇದ್ದಾರೆ ಓಕೆ ಡ್ರೆಸ್ಸಲ್ಲಿ. ಸೊ ಇದು ನೋಡಿ ಕಲರು, ಇಂಥ ಕಲರ್ಸ್ ಎಲ್ಲ ನನಗೆ ಇಷ್ಟ ಆಗುತ್ತೆ, ಲೈಟ್ ಕಲರ್ಸ್ ಆಯಿತಾ. ಅದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದು ನೋಡಿ, ಇದನ್ನು ತುಂಬ ಚೆನ್ನಾಗಿದೆ. ಫೇರ್ ಇರುವವರಿಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಕಲರ್ ಎಲ್ಲ. ಓಕೆ, ಇದು ನೋಡಿ ತುಂಬ ಸೈಲೆಂಟ್ ಕಲರ್ ಇದು ನೋಡಿ, Chinese collar.
Chinese collar.
Chinese collar actually ಜೆಂಟ್ಸಿಗೆ normal ಪ್ಯಾಂಟಿಗೂ ಹಾಕ್ಬೋದು, ಜೀನ್ಸಿಗೂ ಹಾಕ್ಬೋದು. ಚೈನೀಸ್ ಕಾಲರ್ ಆ್ಯಕ್ಚುಲಿ ಹಾಕಿದರೆ ಸ್ವಲ್ಪ ಹೆಂಗೆ ಕಾಣಿಸ್ತಾರೆ ಎಷ್ಟು ಏಜ್ ಆದವರು, ಇದು ನನ್ನ ಒಪಿನಿಯನ್. ಓಕೆ, ಇದು ನೋಡಿ ಚೆನ್ನಾಗಿದೆ ನೋಡಿ ಕಲರ್. ಇದು ತ್ರೀ ಟು ಡಬಲ್ ನೈನ್ ಆಯಿತಾ, ಲೇವಿಸ್ ಬ್ರ್ಯಾಂಡಲ್ಲಿ ಇದು. ಓಕೆ, ಎಲ್ಲ ಬ್ರ್ಯಾಂಡಲ್ಲೂ ಇದೆ, buy one get one offer ಹಾಕಿದ್ದಾರೆ. ಹಾಗೆ ಇವ್ರದ್ದು ಲೇವೀಸ್ ಅವ್ರದ್ದು ಡೆನಿಮ್ ಜೀನ್ಸಲ್ಲಿ, ಹಾಂ ಇದರಲ್ಲೂ ಇದೆ buy one get one three six double nine M R P, three ಮೂರು ಸಾವಿರದ ಆರುನೂರ ತೊಂಬತ್ತೊಂಬತ್ತು.
ಇನ್ನು ಡೆನಿಮ್ ಜೀನ್ಸಲ್ಲಿ
ಇದಕ್ಕೆ ಒಂದು ಪ್ಯಾಂಟ್ ಫ್ರೀ ಕೊಡ್ತಾ ಇದ್ದಾರೆ. ಸೊ ಏನು ಬ್ರ್ಯಾಂಡ್ ಅಂತಂದರೆ ಅದೇ ಥರ ಅಲ್ವಾ, ರೇಟ್ ಹೈಯರ್ ಲೆವೆಲಲ್ಲೇ ಇರುತ್ತೆ ಯಾವತ್ತು. ಯಾಕಂತಂದರೆ ಅವ್ರದ್ದು ಬ್ರ್ಯಾಂಡ್ ಒಂದು ಕ್ರಿಯೇಟ್ ಮಾಡಬೇಕಾದ್ರೆ ಅಷ್ಟೇ ಅವರು ಅದರ ಹಿಂದೆ ಏನಂತ ಹೇಳ್ತಾರೆ, ಎಕ್ಸ್ಪೆನ್ಸಸ್ ಅಷ್ಟೇ ಜಾಸ್ತಿ ಇರುತ್ತೆ. ಹಾಗಾಗಿ ಅವ್ರು ಅದನ್ನೆಲ್ಲ ಹಾಕಿರ್ತಾರೆ. ಸೊ ಇದನ್ನು ನೀವು ಹೋಗಿ ಮಾಲಲ್ಲಿ ತಗೊಳ್ತೀರ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಇದೇ ರೇಟ್ ಕೊಟ್ಟು ತಗೋಬೇಕು. ಇವಾಗ ಜಯಲಕ್ಷ್ಮಿನಲ್ಲಿ ನಿಮಗೆ ಒಂದೊಳ್ಳೆ ಆಫರ್ ಇದೆ, ಇಲ್ಲಿ ಬಂದು ತಗೋಬೋದು ಆಯಿತಾ. ಯಾಕೆ ವೆಯ್ಟ್ ಮಾಡೋದು, ಇನ್ನು ಒಂದ್ಸತಿ ಬಂದು ಇನ್ವೆಸ್ಟ್ ಮಾಡಿ ತಗೊಂಡು ನೋಡಿ ಹೇಗಾಗತ್ತೆ ನಿಮಗೆ ಅಂತ ಹೇಳಿ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು ಬಾಯ್ಸ್ ಕಲೆಕ್ಷನ್ಸ್. ಓಕೆ, ಇನ್ನು ನೆಕ್ಸ್ಟ್ ಯಾವ ಬ್ರ್ಯಾಂಡಲ್ಲಿ ಇದೆ ಅಂತ ಹೇಳಿ ನೋಡ್ ಬ ನೋಡಿ ಬರೋಣ. ಓಕೆ, ಅಲ್ಲೊಂದೇನೋ ಬೋರ್ಡ್ ಹಾಕಿದ್ದಾರೆ, ಫೋರ್ ಶರ್ಟ್ಸ್ ತಗೊಂಡ್ರೆ ಫಿಫ್ಟಿ ಪರ್ಸೆಂಟ್ ಆಫ್ ಅಂತ ಹೇಳಿ. ಲೇವಿಸ್ ಟಿ ಶರ್ಟ್, ಇದು ನಂದು ಫೇವ್ರೇಟ್ ಯಾವತ್ತು.
only triple nine.
ತ್ರಿಬಲ್ ನೈನಾ? ಓಕೆ, ಲೇವಿಸ್ ಟಿ ಶರ್ಟಾ, ಇದು ನಂದು ಯಾವತ್ತೂ ಫೇವ್ರೇಟ್ ಆಯಿತಾ. ಸೊ ಇದಕ್ಕೆ ತ್ರಿಬಲ್ ನೈನ್, ತ್ರಿಬಲ್ ನೈನ್ ಇದು ಒಂದು ಟಿ ಶರ್ಟ್ ತಗೊಂಡ್ರೆ ಇದು ಎಲ್ಲೂ ಹೋದರೂ ನಿಮಗೆ ತ್ರಿಬಲ್ ನೈನ್ ಎಲ್ಲೂ ಸಿಗಲ್ಲ ಕಡಿಮೆಗೆ. ಸೊ ಇದು ತ್ರಿಬಲ್ ನೈನ್, ಇದು ತ್ರಿಬಲ್ ನೈನನ್ನು ಅಲ್ಲಿ ನನಗೆ ಇನ್ನೊಂದು ಟಿ ಶರ್ಟ್ ಕೊಡ್ತಾರೆ.
ಒಂದು
ಅವಾಗ ಇದ್ರದ್ದು ರೇಟ್ ಎಷ್ಟಾಯಿತು? ಫೋರ್ ನೈಂಟಿ ನೈನ್ ಅಲ್ವಾ? Four ninety nine, five hundred.
ಅಲ್ಲ, ಒಂದಕ್ಕೊಂದು ಫ್ರೀ ಉಂಟಲ್ಲ.
ಹೌದು, ಒಂದು ಇದಕ್ಕೆ ಹಾಫ್ ಆಗುತ್ತಲ್ಲ ಅವಾಗ. ಸೊ ನ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಆಯಿತಾ.
Half sleeve ಫುಲ್ ಸ್ಲೀವ್ ಎಲ್ಲ ಸಹ ಉಂಟು.
ತೊಗೊಂಬಂದೆ ವಾವ್, ಇದು ಚೆನ್ನಾಗಿದೆ ನೋಡಿ. ಇದೇ ನಾನು ಹೇಳಿದೆ ಅಲ್ವಾ, ಎಲ್ಲಾದರೂ ಔಟಿಂಗ್ ಹೋಗ್ಬೇಕಾದ್ರೆ, ನೈಟ್ ಫಂಕ್ಷನ್ ಪಾರ್ಟಿ ಆ ಥರ ಎಲ್ಲ ಹೋಗ್ಬೇಕಾದ್ರೆ ಬಾಯ್ಸಿಗೆ ಹಾಕ್ಬೋದು, ಜೀನ್ಸ್ ಜೊತೆ ಚೆನ್ನಾಗಿ ಕಾಣಿಸುತ್ತೆ. ಇದು ನೋಡಿ, ಇದೆಲ್ಲ ಲೇಡೀಸ್ ಇದು ಫ್ರಾಕ್ ಜೊತೆ ಮ್ಯಾಚ್ ಮಾಡ್ಕೋಬಹುದು, ಆಯ್ತಾ?
ಆಲ್ಮೋಸ್ಟ್ ಮ್ಯಾಚಿಂಗೇ ತಗೊಂಡು ಹೋಗ್ತಾರೆ.
ಹ್ಮ್ ಇವಾಗೆಲ್ಲ ಕಪಲ್ಸ್ ಅದೇ ಟ್ರೆಂಡ್ ಬಿಡಿ. ಮಕ್ಕಳು ನಾಲ್ಕೇ ಇರ್ಲಿ ಅವರಿಗೆ, ಅವ್ರು ತಗೊಂಡು ಹೋಗೋದು ಮ್ಯಾಚಿಂಗ್ ಅಲ್ಲೇ. ಸೊ ಅದು ಆ ಥರನೇ ಇರಬೇಕು ಹಸ್ಬೆಂಡ್ ಅಂಡ್ ವೈಫ್ ಅಂತಂದ್ರೆ. ಸೊ ಖುಷಿ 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 ಅಷ್ಟೇ. ನಿಮ್ಮ ಮನೆಯವರಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಅಪ್ಪನವರಿಗೆ, ಯಾರಿಗೆ ಬೇಕಾದ್ರೂ ಲೇಡೀಸ್ ಬನ್ನಿ, ನಿಮಗೆ ಬೇಕಾದ್ರೆ ಜೆಂಟ್ಸೇ ಬನ್ನಿ, ಆಯ್ತಾ? ಯಾವುದೆಲ್ಲ ಬ್ರ್ಯಾಂಡ್ ಇದೆ ಜಯಲಕ್ಷ್ಮಿನಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತಂದ್ರೆ ಆ, ಎಲ್ಲನೂ ಇದೆ. ಲೇ ಲೇವೀಸ್ ಇದೆ, ಆ, ಮತ್ತೇನು ಏನದು ಹೇಳಿದವಾಗ ಎಂತ berry, black berry ನನಗೆ ನೆನಪೇ ಬರ್ತಾ ಇಲ್ಲ.
Jeans, Arrow, black berries,
ಬ್ಲೂಬೆರಿ ಆದ್ರೆ ನಾನು ಕೇಳಿದ್ದೀನಿ, ಅಂದರೆ ಬ್ಲ್ಯಾಕ್ ಬೆರಿ ಭಾರಿ ಕಷ್ಟ, ನನಗೆ ನೆನಪೇ ಆಗ್ತಾ ಇಲ್ಲ ಅವಾಗ್ಲಿಂದಾನು. ಪೆಪೆ ಜೀನ್ಸ್ ಇದೆ, ಬ್ಲೂಬೆರಿ ಇದೆ, ಸಾರಿ ಬ್ಲ್ಯಾಕ್ ಬೆರಿ ಇದೆ. <laughs> ಒನ್ಸ್ ಅಗೇನ್ ನೋಡಿ. ಸೊ ಬ್ಲ್ಯಾಕ್ ಬೆರಿ ಇದೆ, ಆ್ಯರೋ ಇದೆ, ಯು ಎಸ್ ಪೋಲೋ ಇದೆ, ಮತ್ತೇನಿದೆ ಬ್ರ್ಯಾಂಡು, ಆಕ್ಸಂಬರ್ಗ್ ಇದೆ, ಪೀಟರ್ ಇಂಗ್ಲೆಂಡ್ ಇದೆ, ಪೆಪೆ ಜೀನ್ಸ್ ಇದೆ, Indian ಟೆರಿಯನ್ ಅಂತೆ, ಅದು ಜಿ ಅದು ಇದೆ, ಫ್ಲೈಯಿಂಗ್ Machine ಅಂತೆ.
Indian Terrain, Indian Terrain, Flying Machine.
ಇದು ಗೊತ್ತಿಲ್ಲ ನನಗೆ ಯಾವ್ದ್ಯಾವ್ದು ಬ್ರ್ಯಾಂಡ್ಸ್ ಬರುತ್ತೆ ಅಂತ ಹೇಳಿ ಬಾಯ್ಸಲ್ಲಿ. ಓ ಗಾಡ್, ನನಗೆ ನಿಜವಾಗ್ಲೂ ಕನ್ಫ್ಯೂಷನ್ ಆಗ್ತಾ ಇದೆ. ಯಾಕಂತಂದ್ರೆ ನಾನು ಇಷ್ಟೊಂದು ಬ್ರ್ಯಾಂಡ್ಸ್ ಒಂದೇ ಇದರಲ್ಲಿ. ಅದೊಂದು ಶರ್ಟ್ ತೋರಿಸಿ ಸರ್, ತುಂಬಾನೇ ಚೆನ್ನಾಗಿದೆ. ಇದೊಂದು ಶರ್ಟ್ ಇದೊಂದು ಶರ್ಟ್ ನೋಡಿ, ತುಂಬಾ ಅಂದ್ರೆ ತುಂಬಾನೇ ಗ್ರಾಬ್ ಆಯ್ತು ಮೈಂಡ್. ಎಷ್ಟದು?
ಇದು ಮೇಡಮ್ ಪ್ರೈಸ್ ನಿಮಗೆ two thousand six ninety nine.
Okay, ಈಗ ಏನು ಆಫರ್ ಇದೆ?
ಇದರಲ್ಲಿ buy one twenty percent, buy two thirty percent and buy two get two.
Okay, ನಿಮಗೆ ಗೊತ್ತಾಯ್ತಲ್ಲ, buy one twenty percent off, buy two thirty percent off, once again buy two get two free.
Thirty.
ಒಳ್ಳೆ ಆಫರ್, ಪ್ಲೀಸ್ ಯಾರು ಮಿಸ್ ಮಾಡ್ಕೋಬೇಡಿ. ಯಾಕಂತಂದ್ರೆ ನನಗೆ ಗೊತ್ತಾಗ್ತಾ ಇದೆ ಇದ್ರದ್ದು ಅಡ್ವಾಂಟೇಜ್ ಎಂತ ಅಂತ ಹೇಳಿ. ಒಂದೊಂದು ಶರ್ಟು ಯು ಎಸ್ ಪೋಲೋದಲ್ಲಿ ಇಷ್ಟು ಚೆನ್ನಾಗಿದೆ ಅಲ್ವಾ, ನಿಜವಾಗ್ಲೂ ಬ್ರ್ಯಾಂಡ್ ಕ್ರೇಜ್ ಇರುವವ್ರು ಯಾರು ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಇದು ಆಪರ್ಚುನಿಟಿನ. ಸೊ ಬನ್ನಿ, ಗ್ರ್ಯಾಬ್ this offer. ನಾನು ಅವಾಗಲೇ ಹೇಳಿದೆ, ಇದೊಂದು ಬ್ರ್ಯಾಂಡ್ ನನಗೆ ತುಂಬ ನೋನ್ ಬ್ರ್ಯಾಂಡ್, ಪೀಟರ್ ಇಂಗ್ಲೆಂಡ್ ಅಂತ ಹೇಳಿ. ಇವಾಗಲ್ಲ, ನಾನು ಆಫೀಸಿಗೆ ಹೋಗ್ತಾ ಇರೋ ಟೈಮಲ್ಲೇ ನನಗೆ ಗೊತ್ತು ಈ ಬ್ರ್ಯಾಂಡ್ಸು. ಸೊ ಇದರಲ್ಲೂ ನೋಡಿ, ಇದರಲ್ಲೂ ಆಫರ್ ಹಾಕಿದ್ದಾರೆ, ಬೈ ತ್ರೀ, ಮೂರು ತಗೊಂಡ್ರೆ ಎರಡು ಫ್ರೀ ಅಂತೆ. ಎಷ್ಟು ಮುದ್ದು ಮುದ್ದಾಗಿದೆ ನೋಡಿರಿ ಶರ್ಟು, ಖುಷಿ ಆಗತ್ತೆ. ಒಂದೊಂದೊಂದೊಂದೊಂದು ಕಲರ್ಸ್ ನೋಡಿ. ಅದು ನನಗೆ ಬರೀ ಯಾವತ್ತು ಶರ್ಟ್ಸ್ ನಾನು ನೋಡಿದ ಕೂಡಲೇ ನನಗೆ ನೆನಪಾಗೋದೆ, ಇದಕ್ಕೆ ಯಾವ್ದು ಪ್ಯಾಂಟ್ ಹಾಕಿದ್ರೆ ಚಂದ ಕಾಣ್ತದೆ, ಅದೇ ತರ ಥಿಂಕ್ ಮಾಡೋಳು ನಾನು. ಇದೆಲ್ಲ ನಾನು ಜಾಬಿಗೆ ಹೋಗುವಾಗಲೂ ತುಂಬಾನೇ ಟ್ರೆಂಡಲ್ಲಿದ್ದ ಬ್ರ್ಯಾಂಡ್ಸು. ಓಕೆ, ಅವ್ರದ್ದೊಂದು ಎಲ್ ಪಿದು ಅಲ್ಲಿ ಒಂದು ಸಿಂಬಲ್ ನೋಡಿ, ಮೆಷಿನ್. ಸೊ ತುಂಬ ಚೆನ್ನಾಗಿದೆ. ಆ, ನೋಡಿ ಇವ್ರದಲ್ಲೂ ಇಷ್ಟಿದೆ. ಸೊ ಇವ್ರದ್ದೇನು ಆಫರ್ ನಡೀತಾ ಇದೆ? Buy one get one. Okay
Jeans ಅಲ್ಲಿ buy one get one.
okay
Then ಶರ್ಟ್ಸ್ ಅಲ್ಲಿ ನಿಮಗೆ buy one twenty, buy two thirty.
Okay, buy one get one ಜೀನ್ಸಲ್ಲಿದೆ ಅಂತೆ. ಓಕೆ, ಅದೇ ಎಲ್ ಪಿ ಶರ್ಟ್ಸಲ್ಲಿ ಸೇಮಾ?
Buy one twenty percent.
ಹಾಂ, buy one twenty percent, buy two thirty. ಮತ್ತು ಮೂರಕ್ಕಿಂತ ಜಾಸ್ತಿ ಶರ್ಟ್ ಬೇಕಿದ್ರೆ ಫೋರ್ಟಿ ಪರ್ಸೆಂಟ್ ಆಫರ್ ಸಿಗುತ್ತೆ, ಆಯಿತಾ? Till then take care. ನಿಮಗೆ ಯಾವತ್ತೂ ಗೊತ್ತಿದೆ ನಾನು ಹೇಳೋದು ಅದನ್ನೇ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಲೈಕ್ ತುಂಬ ಕಡಿಮೆ ಬರ್ತದೆ, ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ಸೊ ಲೈಕ್ ಮಾಡಿ, ತುಂಬ ಜನರಿಗೆ ಗೊತ್ತಾಗ್ತಾ ಇಲ್ಲ ಅದು ಲೈಕ್ ಬಟನ್ ಯಾವುದಕ್ಕಿರೋದು ಅಂತ ಹೇಳಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸೊ ಎಲ್ರಿಗೂ ಶೇರ್ ಮಾಡಿ ಆಯಿತಾ, ಫ್ರೆಂಡ್ಸಿಗೆ. ಯಾಕಂತಂದರೆ ಜೆಂಟ್ಸ್ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ, ನಿಮ್ಮದು ಕಲೀಗ್ಸ್ ಇರ್ತಾರೆ, ಅವರಿಗೆಲ್ಲ ಶೇರ್ ಮಾಡಿ ಇಲ್ಲಿ ಆಫರ್ ನಡೀತಾ ಇದೆ ಅಂತ ಹೇಳಿ. ಸೊ ಇನ್ನು ಸ್ವಲ್ಪ ದಿನ ಅಷ್ಟೇ ಇರೋದು ಆಫರ್, ಇವಾಗಲೇ ಬಂದು ತಗೊಳ್ಳಿ. ಸ್ಪೆಷಲಿ ಲೇಡೀಸಿಗೆ ಹೇಳ್ತಾ ಇರೋದು ನಾನು, ಬರ್ಡೇ ಆ್ಯನಿವರ್ಸರೀಸ್ ಎಲ್ಲ ಇದ್ದರೆ ಇವಾಗಲೇ ತಗೊಂಡು ಇಟ್ಬಿಡಿ ಆಯಿತಾ. ಹೀಗೆ ಆರ್ಯಾಹಿ ಫ್ಯಾಮಿಲಿ ನೆಸ್ಟ್ ವ್ಲಾಗನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. So take care, love you all, bye.